ಓಂ ಸತ್ಯಂ ಬ್ರಹ್ಮ. ಸತ್ಯವೇ ಬ್ರಹ್ಮ, ಬ್ರಹ್ಮವೇ ಸತ್ಯ. ನಮಸ್ಕಾರ ಸ್ನೇಹಿತರೆ, Astro Jyoti ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ನೀವು ಈ ಕಾರ್ಯಕ್ರಮವನ್ನು ಮೊದಲ ಬಾರಿಗೆ ವೀಕ್ಷಿಸುತ್ತಿದ್ದರೆ ನಮ್ಮ ವಾಹಿನಿಗೆ ಆತ್ಮೀಯವಾಗಿ ಸ್ವಾಗತ. ಇಲ್ಲಿ ನಾವು ಜ್ಯೋತಿಷ್ಯವನ್ನು ಭಯ ಹುಟ್ಟಿಸಲು ಅಲ್ಲ, ಬದುಕಿಗೆ ದಿಕ್ಕು ತೋರಿಸಲು ಬಳಸುತ್ತೇವೆ. ಭಗವದ್ಗೀತೆಯ ಆಧ್ಯಾತ್ಮಿಕ ಜ್ಞಾನ, ಜ್ಯೋತಿಷ್ಯಶಾಸ್ತ್ರದ ಸೂಕ್ಷ್ಮ ಅರ್ಥಗಳು ಮತ್ತು ಆಧುನಿಕ ಮನೋವಿಜ್ಞಾನದ ತತ್ವಗಳನ್ನು ಒಂದಾಗಿ ಜೋಡಿಸಿ ಜೀವನದ ನೈಜ ಸಮಸ್ಯೆಗಳಿಗೆ ಶಾಂತ ಪರಿಹಾರವನ್ನು ಹುಡುಕುತ್ತೇವೆ. ಇದೇ ರೀತಿಯ ಶಕ್ತಿಯುತ ವಿಷಯಗಳು ನಿಮಗೆ ಮುಂದೆಯೂ ಸಿಗಬೇಕಾದರೆ ದಯವಿಟ್ಟು ನಮ್ಮ ವಾಹಿನಿಯನ್ನು ಅನುಸರಿಸಿ. ಒಂದು ಕ್ಷಣ ಯೋಜಿಸಿ. ಜೀವನದ ಅತಿ ಮುಖ್ಯ ಕ್ಷಣದಲ್ಲಿ, ಜ್ಯೋತಿಷ್ಯ ಸಂದರ್ಶನಕ್ಕೂ ಮುಂಚೆ, ಪರೀಕ್ಷಾ ಮಂದಿರದ ಬಾಗಿಲು ಮುಂದೆ ಅಥವಾ ಜೀವನದ ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಕ್ಷಣದಲ್ಲಿ ನಿಮ್ಮೊಳಗಿಂದ ಒಂದು ಧ್ವನಿ ಕೇಳಿಸುತ್ತದೆ. ನನ್ನಿಂದ ಆಗಲ್ಲ, ನಾನು ಸೋಲ್ತೀನಿ, ನನ್ನಿಗಿಂತ ಬುದ್ಧಿವಂತರು ಇನ್ನಷ್ಟು ಜನ ಇದ್ದಾರೆ. ಈ ಭಯ ಮತ್ತು ಸಂಶಯ ಕೇವಲ ನಿಮ್ಮ ವೈಫಲ್ಯ ಅಲ್ಲ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇದು ಗ್ರಹಗಳ ಪ್ರಭಾವ. ಯಾವಾಗ ಚಂದ್ರ ದುರ್ಬಲನಾಗುತ್ತಾನೋ ಮನಸ್ಸು ಅಸ್ಥಿರವಾಗುತ್ತದೆ. ಯಾವಾಗ ಶನಿ ಒತ್ತಡ ಹೇರುತ್ತಾನೋ ವಿಳಂಬ ಮತ್ತು ಹತಾಶೆ ಬರುತ್ತದೆ. ಯಾವಾಗ ರಾಹು ಆವರಿಸುತ್ತಾನೋ ಗೊಂದಲ ಹೆಚ್ಚಾಗುತ್ತದೆ. ಆಗ ಮನಸ್ಸೇ ಶತ್ರುವಾಗಿ ಕಾಣಿಸುತ್ತದೆ. ಇದೇ ಸ್ಥಿತಿ 5000 ವರ್ಷಗಳ ಹಿಂದೆ ಅರ್ಜುನನಿಗೂ ಆಗಿತ್ತು. ಅವನ ಮುಂದೆ ಸಾಮಾನ್ಯ ಸಮಸ್ಯೆಗಳಿರಲಿಲ್ಲ, ಸಾವಿನ ಭಯ ಹುಟ್ಟಿಸುವ ಯುದ್ಧವೇ ಇತ್ತು. ಆ ಕ್ಷಣದಲ್ಲಿ ಶ್ರೀಕೃಷ್ಣರು ದೇವರಾಗಿಯಷ್ಟೇ ಅಲ್ಲ, ಒಬ್ಬ ಮಹಾನ್ ಮಾರ್ಗದರ್ಶಿಯಾಗಿ, ಮನಸ್ಸಿನ ವೈದ್ಯರಾಗಿ, ಧರ್ಮದ ದೀಪವಾಗಿ ನಿಂತರು. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಅರ್ಥ ಒಂದೇ: ಅಸತ್ಯದಿಂದ ಸತ್ಯದ ಕಡೆಗೆ, ಅಂಧಕಾರದಿಂದ ಬೆಳಕಿನ ಕಡೆಗೆ, ಭಯದಿಂದ ಶಾಶ್ವತ ಶಾಂತಿಯ ಕಡೆಗೆ. ನಿಷ್ಕಾಮ ಕರ್ಮ, ಶನಿಯ ಶುದ್ಧೀಕರಣ, ಬುದ್ಧಿಯೋಗ, ವಿವೇಕದ ಜಾಗೃತಿ, ತ್ಯಾಗ, ರಾಹುಕೇತು ಪ್ರಭಾವದಿಂದ ಮುಕ್ತಿ, ಧ್ಯಾನಯೋಗ ಎಲ್ಲಾ ಗ್ರಹಗಳಿಗೆ ಇರುವ ಔಷಧ. ನೆನಪಿಟ್ಟುಕೊಳ್ಳಿ, ನಿಮ್ಮ ಜೀವನವೇ ನಿಮ್ಮ ಕುರುಕ್ಷೇತ್ರ, ನಿಮ್ಮ ಮನಸ್ಸೇ ನಿಮ್ಮ ಯುದ್ಧಭೂಮಿ. ಗ್ರಹಗಳು ಪರಿಸ್ಥಿತಿ ಸೃಷ್ಟಿಸುತ್ತವೆ, ಆದರೆ ಗೆಲುವು ನಿಮ್ಮ ಚೇತನದ ಕೈಯಲ್ಲಿದೆ. ಯೋಗಸ್ಥಃ ಕುರು ಕರ್ಮಾಣಿ. ಸಮತೋಲನದ ಮನಸ್ಸಿನಿಂದ ನಿಮ್ಮ ಕರ್ತವ್ಯ ಮಾಡಿ, ಶಾಂತಿ ಖಂಡಿತ ನಿಮ್ಮದಾಗುತ್ತದೆ.
ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ಶ್ರೀಕೃಷ್ಣರ ಕೃಪೆ ನಿಮ್ಮೆಲ್ಲರ ಮೇಲಿರಲಿ. ಓಂ ಶಾಂತಿ ಶಾಂತಿ ಶಾಂತಿ.